ನಮಸ್ತೆ ಸ್ನೇಹಿತರೆ. ಸೊ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನಾವು ಏನು ನಮಗೆ ಈ ಒಂದು ಮಹಾಲಯ ಅಮಾವಾಸ್ಯೆ ಮುಗಿಯುತ್ತಲ್ವ, ಮಹಾಲಯ ಅಮಾವಾಸ್ಯೆ ಮುಗಿದ ನಂತರ ಮಾರನೇ ದಿನದಿಂದ ನಾವು ಬಂದು ಬನ್ನಿ ಮರವನ್ನು ಪೂಜೆಯನ್ನು ಮಾಡ್ತೀವಿ. ಈ ಬನ್ನಿ ಮರ ಪೂಜೆಯನ್ನು ಮಾಡೋದು, ಬನ್ನಿ ಮರಕ್ಕೆ ನಾವು ಶಮಿ ವೃಕ್ಷ ಅಂತಲೂ ಕರಿತೀವಿ ಅಥವಾ ಬನ್ನಿ ಮರ ಅಂತಲೂ ಕರಿತೀವಿ. ಬನ್ನಿ ಮರದ ಪೂರೆ ಪೂಜೆಯನ್ನು ಬಂದು ನಾವು ತುಂಬ ವಿಶೇಷವಾಗಿ ಮಾಡ್ತೀವಿ. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಈ ಒಂದು ಬನ್ನಿ ಮರದ ಪೂಜೆಯನ್ನು ಈ ಒಂದು ಒಂಬತ್ತು ದಿನಗಳ ಕಾಲ ಆಚರಣೆ ಮಾಡ್ತಾರೆ. ಸೊ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಇದರಿಂದ ನಮಗೆ ವಿಶೇಷ ಫಲಗಳು ಸಿಗುತ್ತೆ. ನಾವು ಈ ಒಂದು ನವರಾತ್ರಿ ಹಬ್ಬದಲ್ಲಿ ಏನಿದೆ ಅಲ್ವಾ, ಸೊ ದುರ್ಗೆ ಬಂದು ಭೂಮಿಯ ಮೇಲೆ ಇರ್ತಾಳೆ. ಸೊ ಮುಕ್ಕೋಟಿ ದೇವರುಗಳು ಭೂಮಿಗೆ ಇಳಿದಿರ್ತಾರೆ ಅನ್ನೋದು ಇದೆ. ಸೊ ನಾವಿಲ್ಲಿ ನವರಾತ್ರಿಯಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಪೂಜೆಗೂ ಅದರದ್ದೇ ಆದಂಥ ಒಂದು ವಿಶೇಷ ಫಲಗಳಿದೆ. ಸೊ ಯಾರನ್ನೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಈ ಒಂದು ಬನ್ನಿ ಮರದ ಶಮಿ ವೃಕ್ಷ ಬನ್ನಿ ಮರ ಅಂತ ಏನು ಹೇಳ್ತೀವಲ್ವ, ಸೊ ಇದರ ಒಂದು ಪೂಜೆಯನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿದರೆ, ನೀವು ಮಹಾಲಯ ಅಮಾವಾಸ್ಯೆಯ ದಿನ ಹಿರಿಯರ ಪೂಜೆಯನ್ನು ಒಂದು ನೀವು ಪಿತೃಪಕ್ಷವನ್ನು ಆಚರಣೆ ಮಾಡಿರ್ತೀರ. ಸೊ ಸಾಧ್ಯವಾದಷ್ಟು ಏನು ಮಾಡಬೇಕು ಅಂತ ಹೇಳಿದರೆ, ಭಾನುವಾರ ಅಂದರೆ ಅವತ್ತಿನ ಸಂಜೆನೇ ನೀವು ಸೋಮವಾರಕ್ಕೆ ಏನೇನೆಲ್ಲ ಬೇಕಾಗುತ್ತೋ ಆ ಒಂದು ಸಿದ್ಧತೆಯನ್ನು ಮಾಡ್ಕೋಬೇಕು. ಆದ್ರೂ ಭಾನುವಾರದ ದಿನ ಮಹಾಲಯ ಅಮಾವಾಸ್ಯೆಯ ದಿನ ಬಂದು ನಾವು ಪಿತೃಪಕ್ಷದ ಆಚರಣೆ ಮಾಡಿರೋದ್ರಿಂದ, ಅಮಾವಾಸ್ಯೆ ಪೂಜೆ ಮಾಡಿರೋದ್ರಿಂದ ಪೂಜೆಯನ್ನು ನಾವು ಆವತ್ತಿನ ದಿನ ತೆಗಿಲಿಕ್ಕೆ ಬರೋದಿಲ್ಲ, ಮಾರನೇ ದಿನನೇ ತೆಗಿಬೇಕು. ಸೊ ಅವತ್ತು ನಾವು ಬಂದು ಬನ್ನಿ ಮರದ ಪೂಜೆಗೆ ನಾವು ಹೋಗೋದಕ್ಕಿಂತ ಮುಂಚೆ ಮನೆಯಲ್ಲಿ ಫಸ್ಟು ದೇವರ ಪೂಜೆಯನ್ನು ಮಾಡಿ ಮನೆಯನ್ನು ಶುಚಿಗೊಳಿಸಿ ಹೊಸ್ತಿಲನ್ನು ಒರೆಸಿ ಅದಕ್ಕೆ ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ ಹೊಸ್ತಿಲಿಗೆ ದೀಪ ಹಚ್ಚಿಟ್ಟು ಅದಾದ ನಂತರ ನಾವು ದೇವರ ಪೂಜೆಯನ್ನು ಮಾಡಿ ಆಮೇಲೆ ನಾವು ಬನ್ನಿ ಮರಕ್ಕೆ ಹೋಗುವಂಥದ್ದು ಇದೆ. ಎಷ್ಟೋ ಜನ ಏನು ಮಾಡ್ತಾರೆ, ಮನೆಯಲ್ಲಿ ಪೂಜೆ ಮಾಡ್ದಲೆ ಬನ್ನಿ ಮರದ ಪೂಜೆಗೆ ಹೋಗ್ತಾರೆ. ಸೊ ಆ ರೀತಿಯಾಗಿ ಖಂಡಿತವಾಗ್ಲೂ ಮಾಡಬೇಡಿ. ಸೊ ನೀವು ಮನೆಯಲ್ಲಿ ಪೂಜೆ ಮಾಡಿದ ನಂತರನೇ ಬನ್ನಿ ಮರದ ಪೂಜೆಗೆ ನೀವು ಹೋಗಬೇಕಾಗಿರುತ್ತೆ. ಸೊ ಇನ್ನೊಂದು ವಿಚಾರ ಏನಪ್ಪ ಅಂತೇಳಿದರೆ, ತುಂಬ ಜನ ಹೆಣ್ಮಕ್ಳಲ್ಲಿ ಬಂದು ಈ ಒಂದು ತಿಂಗಳದ್ದು ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ. ಸೊ ಅಂಥವ್ರು ಏನು ಮಾಡ್ತಾರೆ, ನಾವು ಐದು ದಿನ ಮಾಡ್ಬೋದಾ, ಮೂರು ದಿನ ಮಾಡ್ಬೋದಾ, ಈ ಥರದ್ದೆಲ್ಲ ಕೇಳ್ತಾರೆ. ಸೊ ನಿಮ್ಮ ಒಂದು ದಿನವನ್ನು ನೀವು ನೋಡಿಕೊಂಡು ಮಾಡಿ, ಸಾಧ್ಯವಾದವರು ಒಂಬತ್ತು ದಿನ ಮಾಡಿ, ಐದು ದಿನ ಮಾಡಿ, ಅಥವಾ ಮೂರು ದಿನಗಳ ಆಚರಣೆಯನ್ನು ಮಾಡಿ. ಸಾಧ್ಯ ಆದರೆ ಒಂಬತ್ತು ದಿನನೇ ಮಾಡಬೇಕು ಇದನ್ನು ಅಂತ ಹೇಳ್ತೀವಿ. ಸೊ ಅವತ್ತಿನ ದಿನ ಬಂದು ಎಷ್ಟೋ ಜನ ರಾತ್ರಿ ಎಲ್ಲ ಮಲ್ಗೋದೇನೆ ಇಲ್ಲ, ಈ ಒಂದು ಮಹಾಲಯ ಅಮಾವಾಸ್ಯೆ ದಿನ ರಾತ್ರಿ ಮಲ್ಗೋದೇ ಇಲ್ಲ, ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಪೂಜೆಯನ್ನು ಮಾಡ್ತಾರೆ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಾವು ಈ ಒಂದು ಪೂಜೆಯನ್ನು ಬಂದು ಬೆಳಗಿನ ಜಾವ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ಪೂಜೆಯನ್ನು ಮಾಡಬೇಕು. ಆವಾಗ ತಾನೇ ಅದರ ಪೂರ್ಣ ಫಲ ನಮಗೆ ಸಿಗುವಂಥದ್ದಾಗಿರುತ್ತೆ. ಸೂರ್ಯ ಉದಯದ ನಂತರ ನಾವು ಪೂಜೆಯನ್ನು ಮಾಡಿದರೆ ಮಾಮೂಲಿ ದಿನಗಳಲ್ಲಿ ಮಾಡುವಂಥ ಪೂಜೆಗೂ ಈ ಪೂಜೆಗೂ ವ್ಯತ್ಯಾಸ ಇರೋದಿಲ್ಲ. ನಾವು ನವರಾತ್ರಿಯ ಸಂದರ್ಭದಲ್ಲಿ ನಾಲ್ಕೂವರೆಯಿಂದ ನಾವು ಆರು ಗಂಟೆಯ ಒಳಗಡೆನೆ, ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ನಾವು ಎಲ್ಲ ಪೂಜೆಯನ್ನು ಮುಗಿಸಿರ್ಬೇಕಾಗುತ್ತೆ. ಪ್ರತಿದಿನ ಅದಕ್ಕೆ ಆದಂಥ ಒಂದು ಒಂಬತ್ತು ರೀತಿಯ ನೈವೇದ್ಯಗಳಿದೆ. ಯಾವ ಯಾವ ನೈವೇದ್ಯಗಳು ಅಂತೇಳಿ ನಾನು ಅದರದ್ದು ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ನೋಡಿ ನೀವು. ಸೋಮವಾರ ಮೊದಲನೇ ದಿನ ನೀವು ನೈವೇದ್ಯನ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ, ಯಾಕಂತೇಳಿದರೆ ಹಿಂದಿನ ದಿನದ್ದು ಪೂಜೆಯನ್ನೆಲ್ಲ ತೆಗೆದು ಮನೇಲಿ ಪೂಜೆ ಮಾಡಿ ನೈವೇದ್ಯ ಮಾಡಲಿಕ್ಕೆ ಲೇಟ್ ಆಗುತ್ತೆ. ಅಂದರೆ ಕಡ್ಲಿ ಬೆಲ್ಲ ಅಥವಾ ಕಡಲೆ ಸಕ್ಕರೆ ಅಥವಾ ಬಾಳೆಹಣ್ಣಿನ ರಸಾಯನ ಈ ಥರದ್ದನ್ನು ನೀವು ತೊಗೊಂಡು ಹೋಗ್ಬೋದು ದೇವರಿಗೆ. ಸೊ ಮೊದಲನೇ ದಿನ ಹಣ್ಣು ಕಾಯಿ, ಮೊದಲನೇದಾಗಿ ನೀರನ್ನು ತಗೊಳ್ರಿ. ಸೊ ನೀರು, ಕರ್ಪೂರ, ಊದ್ಬತ್ತಿ ತಗೊಳ್ಳಿ. ಸೊ ಅದೇ ರೀತಿಯಾಗಿ ತುಪ್ಪದ ದೀಪ ಹಚ್ಚಿದರೆ ಇನ್ನೂ ತುಂಬ ಒಳ್ಳೆಯದು, ನಿಮ್ಮ ಇಷ್ಟಾರ್ಥಗಳು ನಿಮಗೆ ಈಡೇರುತ್ತೆ. ಸೊ ಯಾವತ್ತೂ ನಾವು ಬನ್ನಿ ಮರಕ್ಕೆ ಬಂದು ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು. ಐದು ಪ್ರದಕ್ಷಿಣೆ ಮಾಡ್ತಾರೆ ಅಥವಾ ಮೂರು ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಯಾರಾದರೂ ಬಂದು ನಮಗೆ ಮದುವೆ ಆಗಿಲ್ಲ ಅನ್ನೋರು ಅಥವಾ ನಮಗೆ ಸಂತಾನ ಭಾಗ್ಯ ಆಗಿಲ್ಲ ಅನ್ನೋರು ಈ ಒಂದು ಬನ್ನಿ ಮರಕ್ಕೆ ಬಂದು ನಾವು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ದಾರವನ್ನು ಸುತ್ತುತ್ತಾರೆ. ಆ ಒಂದು ದಾರ ಬಂದು ಒಂಬತ್ತಾಗಿರ್ಬೋದು, ಹನ್ನೊಂದಾಗಿರ್ಬೋದು, ಇಪ್ಪತ್ತೊಂದಾಗಿರ್ಬೋದು, ಈ ಒಂದು ರೀತಿಯಲ್ಲಿ ಸುತ್ತುತ್ತಾರೆ. ಸೊ ನಾವು ಏನೇ ಬೇಡ್ಕೊಂಡ್ರು ಕೆಲವೊಂದು ಕಡೆ ಬನ್ನಿ ಮರದ ಕಡೆ, ಬನ್ನಿ ಮರ ಇರೋ ಕಡೆ ಅಶ್ವತ್ಥ ಮರನೇ ಇರುತ್ತೆ. ಸೊ ನಾವಲ್ಲಿ ಬೇಡ್ಕೊಂಡಿದ್ದೆಲ್ಲ ಈಡೇರುತ್ತೆ, ನಮಗೆ ಇಷ್ಟು ದಿನದ ಒಳಗಡೆ ಈಡೇರುತ್ತೆ ಅನ್ನೋದು ಇದೆ. ಸೊ ಹಾಗಾಗಿ ನಾವು ಯಾವುದೇ ಪೂಜೆಯನ್ನು ಮಾಡಿದರೂ ನಮ್ಮ ಮನಃಶಾಂತಿಯನ್ನು ಇಟ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಸೊ ಗನ್ ಗೊಂದಲದಲ್ಲಿ ನಾವು ಹೋದ್ವಿ, ಏನೋ ಜನ ಇದ್ದರು, ನಾವು ನೀರು ಹಾಕಿದ್ವಿ, ನಾವು ಪೂಜೆ ಮಾಡಿದ್ವಿ ಅನ್ನೋ ರೀತಿ ಖಂಡಿತವಾಗ್ಲೂ ಮಾಡಬೇಡಿ. ರಶ್ ಇರುತ್ತೆ, ತುಂಬ ಜನ ಪೂಜೆಯನ್ನು ಮಾಡ್ತಿರ್ತಾರೆ. ಸೊ ನೀವು ನೀರನ್ನ ತೊಗೊಂಡೋಗಿರ್ತೀರಲ್ವ, ಆ ಒಂದು ನೀರಿಂದ ಗಿಡಕ್ಕೆ ದಬ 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 ಅಂತ ಸುರಿಯೋಕೆ ಹೋಗಬೇಡಿ. ನೀರನ್ನು ನಿಮ್ಮೆರಡು ಕೈಯಿಂದ ತಗೊಂಡು ಆ ಮರಕ್ಕೆ ನೀವು ನೀರನ್ನು ಹಚ್ಚಿ ಮರಕ್ಕೆ ಮುಟ್ಟಿ, ನೀವು ಮುಟ್ಟಿ ಅದಾದ ನಂತರ ಅರಿಶಿನವನ್ನು ತಗೊಂಡು ಅರಿಶಿನದ ಏನಂತ ಹೇಳಿದರೆ ಲೇಪನ ಅಂದರೆ ಅರಿಶಿನ ಕಲಸಿರೋದನ್ನು ತಗೊಂಡು ಮರಕ್ಕೆ ಹಚ್ಚಿ, ಅದಾದ ನಂತರ ವಿಭೂತಿ ಕುಂಕುಮ ಇದನ್ನೆಲ್ಲ ಹಚ್ಚಿ ನಿಮ್ಮ ಇಷ್ಟಾರ್ಥಗಳು ಆಗಲಿ ಅಂತ ಹೇಳಿಬಿಟ್ಟು ಆ ಒಂದು ಮರಕ್ಕೆ ನೀವು ಪ್ರಾರ್ಥನೆಯನ್ನು ಮಾಡಿ ಸೊ ಪೂಜೆಯನ್ನು ಸಲ್ಲಿಸಿ ಒಂದು ಐದು ನಿಮಿಷ ಕೂತ್ಕೊಂಡು ಆನಂತರ ನೀವು ಮನೆಗೆ ಬರಬೇಕಾಗಿರುತ್ತೆ. ಸೊ ಇನ್ನೊಂದು ಈ ಒಂದು ಶಾಮಿ ಮರಕ್ಕೆ ನಾವು ಬನ್ನಿ ಮರ ಅಂತ ಏನು ಹೇಳ್ತೀವಲ್ವ, ಇದಕ್ಕೆ ತುಂಬ ವಿಶೇಷ ಯಾಕು ಅಂತೇಳಿದರೆ ನಿಮಗೆ ಗೊತ್ತಿದೆ, ಪಾಂಡವರು ಬಂದು ಅವರು ಅಜ್ಞಾತವಾಸವನ್ನು ಅನುಭವಿಸ್ಬೇಕಾದ್ರೆ ಅವರ ಎಲ್ಲ ಒಂದು ಶಸ್ತ್ರಗಳನ್ನು ಬಂದು ಬನ್ನಿ ಮರದಲ್ಲಿ ಇಟ್ಟೋಗಿರ್ತಾರೆ. ಸೊ ಅಲ್ಲಿಂದ ಬಂದು ಅವರು ಅಜ್ಞಾತವಾಸವನ್ನು ಕಳೆದು ಬಂದು ಮಾರನೇ ದಿನನೇ ವಿಜಯದಶಮಿ ಇರುತ್ತೆ. ಅವತ್ತಿನ ದಿನ ಆಯುಧಗಳನ್ನ ತಗೊಂಡು ಅವರು ಕೌರವರ ಜೊತೆ ಯುದ್ಧವನ್ನು ಮಾಡಿದಾಗ ಅವರಿಗೆ ಯಶಸ್ಸು ಅನ್ನೋದು ಸಿಗುತ್ತೆ ಅಂತ ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ಬನ್ನಿ ಮರಕ್ಕೆ ಅದರದ್ದೇ ಆದ ತುಂಬ ವಿಶೇಷತೆ ಇದೆ. ನಾವು ಮನಸ್ಫೂರ್ತಿಯಾಗಿ ಏನನ್ನು ಬೇಡ್ಕೊಂಡ್ರು ಆ ದೇವಿ ಕೊಡ್ತಾಳೆ. ಅದರಲ್ಲೂ ಈ ಒಂದು ಒಂಬತ್ತು ದಿನದಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ದಿನದ ಪ್ರತಿಯೊಂದು ಪೂಜೆಗೂ ಅದರದ್ದೇ ಆದ ವಿಶೇಷ ಫಲಗಳಿದೆ. ಸೊ ಆ ಎಲ್ಲ ಫಲಗಳು ನಿಮಗೆ ಸಿಗಲಿ. ನೀವು ಬನ್ನಿ ಮರವನ್ನು ಪೂಜೆಯನ್ನು ಮಾಡಿ, ಆದಷ್ಟು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ನೀವು ಪೂಜೆಯನ್ನು ಮಾಡಿ ಇದರ ಒಂದು ಪೂರ್ಣ ಫಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.